justiceforsowjanya ನೀವು ಕೊಡಿಸ್ರಿ ಹಂಗಾರೆ ನ್ಯಾಯನ. ಬರೀ ಮಾತಾಡ್ಬಿಡ್ರಿ, ನಿಮ್ಮ ಕೈಲಾದ್ರೆ ಸೌಜನ್ಯ ನ್ಯಾಯ ಕೊಡಿಸ್ರಿ ಅಂತಾರೆ. ಸೌಜನ್ಯಗೆ ನ್ಯಾಯ ಕೊಡಿ ಅಂತ ಕೋರ್ಟ್ಗೆ ನಾನು ನೀವು ಹೋಗೋಕ್ಕಾಗೋದಿಲ್ಲ, ಅವ್ರ ಮನೆಯವ್ರು ಹೋಗ್ಬೇಕು. ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ತಿರುಗಾಡಿದ್ರೆ ನ್ಯಾಯ ಸಿಗುತ್ತಾ? ಜೇಬ್ ತುಂಬುತ್ತಷ್ಟೆ. ಇವರೆಲ್ಲ ಹೋರಾಡಿದ್ದು ಸೌಜನ್ಯಂಗೆ ನ್ಯಾಯ ಕೊಡ್ಸೋಕೆ ಅಂದ್ಕೊಂಡ್ರ? ನೋ. ಒಂದಷ್ಟು ಎಡಬಿಡಂಗಿ ಡಿಜಿಟಲ್ ಮಾಧ್ಯಮಗಳು ಇವ್ರ ಜೊತೆ ಕೂಡಾವಳಿ ಮಾಡ್ಕೊಂಡಿದ್ದಾವೆ. ಈ ತಿರ್ಬೋಗಿಗಳು ಏನೇ ಸರ್ಚ್ ಮಾಡಿದ್ರು ಸತ್ಯನ ಎಷ್ಟು ದಿನ ಕಟ್ಟಾಕ್ಬೋದು? ಈ ವಿಡಿಯೋಗೂ ಕೂಡ ಒಂದಷ್ಟು ಅಳಸಲು ಕಮೆಂಟ್ ಹಾಕೋ ಕೊಳಕು ಮಂಡಲಗಳಿಗೆ ನಾನು ಹೇಳೋದಿಷ್ಟೇ, ರೆಸ್ಟ್ ಇನ್ ಪೀಸ್. ಈ dharmasthala ವಿರೋಧಿ ಗ್ಯಾಂಗ್ ಏನಿದೆಯಲ್ಲ, ಇವ್ರು ಮಾಡಿದಂತಹ ಅಧ್ವಾನಗಳಿಂದ, ಇವ್ರು ಮಾಡಿರುವಂತಹ ಪರಮ ಅಸಹ್ಯದ ಷಡ್ಯಂತ್ರಗಳಿಂದ, ಇವರು ಆಡಿದಂತಹ ಮೂರು ಬಿಟ್ಟ ಆಟಗಳಿಂದ, ಇವರು ಸೃಷ್ಟಿ ಮಾಡಿದ ನಕಲಿ ಸಂತ್ರಸ್ತರ ಕಪಟ ನಾಟಕಗಳಿಂದ ನಾಳೆ ಯಾರಾದರೂ ನಮ್ಗೆ ಅನ್ಯಾಯ ಆಗಿದೆ ಅಂತ ನಿಜಕ್ಕೂ ಅನ್ಯಾಯಕ್ಕೊಳಗಾದಂಥ ಸಂತ್ರಸ್ತರೇನಾದರೂ ಬಂದ್ರೆ ಜನ ಅವ್ರಿಗೂ ಕೂಡ ಕನಿಕರ ತೋರಿಸೋದಕ್ಕೆ ಡೌಟ್ ಪಡೋ ಥರ ಮಾಡ್ಬಿಟ್ರು. ಒಂದು ವ್ಯವಸ್ಥೆಗೆ ಮೋಸ ಮಾಡಿದ್ರು, ಜನರ ಭಾವನೆಗಳಿಗೆ ಬೆಂಕಿ ಇಟ್ರು, ಒಂದಿಡೀ ಸಮುದಾಯದ ಧಾರ್ಮಿಕ ಶ್ರದ್ಧೆ ಮೇಲೆ ದಾಳಿ ಮಾಡಿದ್ರು. ಆದರೂ ಇವ್ರ ಮುಖದಲ್ಲಿ ಗಿಲ್ಟಿಲ್ಲ. ದೈವ ಕ್ಷೇತ್ರಕ್ಕೆ ಕಳಂಕ ತರೋ ಕೆಲಸ ಮಾಡಿದ್ರು, ಸರ್ಕಾರಿ ಸಿಸ್ಟಮ್ನ ಮಂಗ ಮಾಡಿದ್ರು, ಇಡೀ ಪೊಲೀಸ್ ವ್ಯವಸ್ಥೆಯನ್ನ ಬಕ್ರಾ ಮಾಡಿದ್ರು, ಕೋರ್ಟು ಕಾನೂನಿನ ಕಣ್ಣಿಗೆ ಮಣ್ಣೆರಚೋ ಕೆಲಸ ಮಾಡಿದ್ರು. ಆದ್ರೂ ಇವರಿಗೆ ಭಯ ಕಾಣಿಸ್ತಾ ಇಲ್ಲ. ಇವ್ರು ಎಂಥ ಮಾನಗೆಟ್ಟು ಜನ ರೀ. ಸೌಜನ್ಯ ಹೆಸರು ಹೇಳ್ಕೊಂಡು 13 ವರ್ಷಗಳಿಂದ ಬೇಳೆ ಬೇಯಿಸ್ಕೊಂಡು ಅನ್ನ ಮಾಡಿಕೊಂಡು ಭರ್ಜರಿಯ ಊಟ ಮಾಡೋದು, ಒಳ್ಳೆ ಮನೆಗಳು, ರೆಸಾರ್ಟು, ತೋಟಗಳ ಸೊಂಪಾದ ಬೆಳೆ ತೆಗೋದು. ಇವರ ಬಣ್ಣ ಬಣ್ಣದ ತಲೆ ಬುಡ ಇಲ್ಲದ ಮಾತು ಕೇಳ್ಕೊಂಡು ಚಪ್ಪಾಳೆ ತಟ್ಟಿ ಜನರು ಮಾತ್ರ ಮಂಗ್ ಮಂಗ್ ಅಂತಾರೆ. ಈಗಲೂ ಅದೇ ಸ್ಲೋಗನ್ ಬಡಬಡಾಯಿಸ್ತವೆ, justiceforsowjanya, ನೀವು ಕೊಡಿಸ್ರಿ ಹಂಗಾರೆ ನ್ಯಾಯನ ಅಂದ್ಕೊಂಡು. ನಾವು ಮಾಡೋ ಎಲ್ಲ ವಿಡಿಯೋಗಳು ಹೇಳ್ಕೊಂಡೇ ಬಂದಿದ್ದೀನಿ. ಸೌಜನ್ಯಗೆ ಹೆಂಗ್ ನ್ಯಾಯ ಸಿಗುತ್ತೆ, ನ್ಯಾಯ ಸಿಗ್ಬೇಕು ಅಂದ್ರೆ ಏನು ಮಾಡಬೇಕು ಅಂತ. ಇವ್ರು ಪೂರ್ತಿ ನೋಡೋದೇ ಇಲ್ಲ. ಹಂಗೆ ಸುಮ್ಮನೆ ಒಂದು ಕಮೆಂಟ್ ಹಾಕೋದು, ನಿಮ್ಮ ಮನೇಲೂ ಹಿಂಗೆ ಆಗಿದ್ದಿದ್ರೆ ಎಷ್ಟು ಬಂತು ಪೇಮೆಂಟು ಅನ್ನೋದು. ಅಯ್ಯೋ ಬೆಪ್ತ ಕಡೆಗಳ, ಕಮೆಂಟ್ ಹಾಕೋದಕ್ಕೆ ಅಂತಾನೆ ಪೇಮೆಂಟ್ ತಗೊಳ್ಳೋ ಅಡ್ಕಸ್ಬಿಗಳಿಗೆ ಜಗತ್ತಲ್ಲಿ ಇರೋರೆಲ್ಲ ಪೇಮೆಂಟ್ ತಗೊಳ್ಳೋರ್ ಥರನೇ ಕಾಣಿಸ್ತಾರೆ. ಇನ್ನು ಕೆಲವರು ಬರೀ ಮಾತಾಡ್ಬಿಡ್ರಿ, ನಿಮ್ಮ ಕೈಲಾದ್ರೆ ಸೌಜನ್ಯ ನ್ಯಾಯ ಕೊಡಿಸ್ರಿ ಅಂತಾರೆ. ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ ಕೋರ್ಟ್ಗೆ ಹೋಗ್ಬೇಕು. ಸೌಜನ್ಯಗೆ ನ್ಯಾಯ ಕೊಡಿ ಅಂತ ಕೋರ್ಟ್ಗೆ ನಾನು ನೀವು ಹೋಗೋಕ್ಕಾಗೋದಿಲ್ಲ, ಅವ್ರ ಮನೆಯವ್ರು ಹೋಗ್ಬೇಕು. ಅವ್ರು ಹೋಗ್ತಾರಾ? ಹೋಗ್ತಿಲ್ಲ.
ಈ dharmasthala ದ ಸುತ್ತಮುತ್ತಲಿನ ಅಸಹಜ ಸಾವುಗಳ ತನಿಖೆಗೆ ಅಂತ ಹೇಳ್ಬಿಟ್ಟು ಫಾರ್ಮ್ ಆಗಿರೋದು SIT. ಅವ್ರಿಗಾದ್ರೂ ಹೋಗೋ ಒಂದು ಕಂಪ್ಲೇಂಟ್ ಕೊಡ್ಬೋದಲ್ವಾ? ಅದು ಮಾಡ್ತಿಲ್ಲ. ನೀವು ಮಾತ್ರ ಸೌಜನ್ಯಂಗೆ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತ ಬೊಬ್ಬೆ ಹೊಡಿತಾನೇ ಇದ್ದೀರಾ. ಆ ಬುರುಡೆ ಗ್ಯಾಂಗ್ನವ್ರು ನೋಡಿದ್ರೆ ನಾವು ಕೋರ್ಟ್ಗೆ ಹೋಗಲ್ಲ, ನಮಗೆ ನ್ಯಾಯ ಬೇಕು, ಸಾಕ್ಷಿ ಇದ್ರು ನಾವು ಯಾರಿಗೂ ತೋರಿಸಲ್ಲ, ಆದ್ರೂ ನಮಗೆ ನ್ಯಾಯ ಬೇಕು ಅಂತ ಹಾದಿ ಬೀದಿಯಲ್ಲಿ ಬಾಬಾ ಬಡ್ಕೊಂಡು ಓಡಾಡೋದನ್ನೇ ಹೋರಾಟ ಅಂದ್ಕೊಂಡ್ಬಿಟ್ಟಿದ್ದಾರೆ. ಜನಗಳನ್ನ ಎಮೋಷನಲಿ ಫೂಲ್ ಮಾಡಿಕೊಂಡು ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ತಿರುಗಾಡಿದ್ರೆ ನ್ಯಾಯ ಸಿಗುತ್ತಾ? ಜೇಬ್ ತುಂಬುತ್ತಷ್ಟೇ. ಅವರು ಅದನ್ನ ತುಂಬ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ನೀವು ಮಾತ್ರ ಮಂಗಗಳ ಥರ ಸೌಜನ್ಯಂಗೆ ಜಸ್ಟಿಸ್ ಸಿಗುತ್ತಾ ಅಂತ ಕೇಳ್ತೀರಾ, ಅವ್ರು ಹೇಳೋದಕ್ಕೆ ಚಪ್ಪಾಳೆ ತಡ್ತೀರಾ. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, 12 ವರ್ಷಗಳಿಂದ ಇವರೆಲ್ಲ ಹೋರಾಡಿದ್ದು ಸೌಜನ್ಯಂಗೆ ನ್ಯಾಯ ಕೊಡ್ಸೋಕೆ ಅಂದ್ಕೊಂಡ್ರ? ನೋ, ಸಂತೋಷ್ ರಾವ್ನ ಬಿಡಿಸ್ಕೊಂಡು ಬರೋದಕ್ಕೆ. ಹಂಗಾದ್ರೆ ಇದೇ ಹೆಂಗೆ ಸೌಜನ್ಯ ಪರ ಹೋರಾಟ ಆಗುತ್ತೆ ಹೇಳಿ? ನನಗಂತೂ ಇದು ಅರ್ಥ ಆಗ್ತಿಲ್ಲಪ್ಪ. ಸಂತೋಷ್ ರಾವ್ ಕೋರ್ಟಲ್ಲಿ ನಿರ್ದೋಷಿ ಅಂತ ಆಗಿದ್ದು ಅವ್ನು ರೇಪ್ ಮಾಡಿಲ್ಲ ಅಂತ ಅಲ್ಲ, ಸೌಜನ್ಯ ಮನೆಯವರೆಲ್ಲ ಉಲ್ಟಾ ಸಾಕ್ಷಿ ಹೇಳಿದ್ರು ಅಂತ. ಈ ಸೌಜನ್ಯ ಹೆಸರು ಹೇಳ್ಕೊಂಡು ಹೋರಾಟ ಅಂತ ಮಾಡ್ತಿರೋರ ಟಾರ್ಗೆಟು Dharmasthala. ಅವ್ರು ಯಾರಿಗೂ ಸೌಜನ್ಯ ನ್ಯಾಯ ಕೊಡಿಸೋ ಉದ್ದೇಶನೂ ಇಲ್ಲ, ಆ ಕೆಲಸ ಮಾಡೋದು ಇಲ್ಲ. ನೀವು ಮಾತ್ರ ಬಾಯ್ ಬಾಯ್ ಬಿಡ್ಕೊಂಡು ತಲೆ ಬಿಸಿ ಮಾಡ್ಕೊತಾ ಇದ್ದೀರಾ. ಇವ್ರ ಉದ್ದೇಶ ಬೇರೆನೇ ಇದೆ ಮತ್ತೆ ಸ್ಪಷ್ಟವಾಗಿದೆ. ಅದನ್ನ ಆ ಗ್ಯಾಂಗ್ ಅಚ್ಚುಕಟ್ಟಾಗಿ ಮಾಡ್ತಾ ಇದೆ. ನಾವು ಮಂಜುನಾಥನ್ ಭಕ್ತರೇ, ನಾವು ಅಣ್ಣಪ್ಪ ಸ್ವಾಮಿ ಭಕ್ತರೇ ಅಂದ್ಕೊಂಡು ಕ್ಷೇತ್ರಕ್ಕೆ ಮಸಿ ಬಳಿಯುವಂಥ ಕೆಲಸನ ತುಂಬ ನೀಟಾಗಿ ಮಾಡ್ತಾನೆ ಬಂದಿದ್ದಾರೆ. ಅದಕ್ಕೆ ಸಾಕ್ಷಿ ಅಂದರೆ ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹಿಂದೂ ಟೆಂಪಲ್ ಟೌನ್ನಲ್ಲಿ ಸಾಮೂಹಿಕ ಹತ್ಯಾಕಾಂಡ ಅಂತ ಹೇಳ್ಬಿಟ್ಟು ಧರ್ಮಕ್ಷೇತ್ರದ ಮಾನ ಹರಾಜಾಗ್ತಿರೋದೇ ಇದಕ್ಕೆ ಎಕ್ಸಾಂಪಲ್ ಅಲ್ಲ ರೀ. ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋದಕ್ಕೆ ಇನ್ಯಾರದ್ದೋ ಮನೆ ಹೆಣ್ಣು ಮಕ್ಕಳನ್ನ ಕೆಟ್ಟಾಕೊಳಗು ಭಾಷೆಲಿ ಬೈಬೇಕಾ? ಸುಮ್ಮನೆ ಒಂದ್ಸಾರಿ ಸೌಜನ್ಯಗೆ ನ್ಯಾಯ ಬೇಕು ಅಂತ ವಾದ ಮಾಡೋರ, ಮಾತಾಡೋರ, ಹೋರಾಟ ಮಾಡೋ ಭಾಷೆ ನೋಡಿ. ಇವುಗಳ ಬಾಯಲ್ಲಿ ಸಭ್ಯಸರು ಕೇಳಿಸ್ಕೊಳ್ಳೋ ಒಂದೇ ಒಂದು ಮಾತು ಬರ್ತಾವ ನೋಡಿ. ಯಾರಾದ್ರೂ dharmasthala ದ ಪರವಾಗಿ ಮಾತಾಡಿದ್ರೆ ಸಾಕು, ಸ್ಟಾರ್ಟ್ ಆಗುತ್ತೆ ಅಟ್ಯಾಕ್. ಒಂದು ಪೋಸ್ಟ್ ಹಾಕಿದ್ರೆ ಸಾಕು, ಶುರುವಾಗುತ್ತೆ ಹೊಲಸು ಬೈಗುಳ. dharmasthala ದ ಪರವಾಗಿ ಮಾತಾಡಿದವ್ರನ್ನ, ಅವರ ಮನೆಯವರನ್ನ, ಅವರ ಮನೆ ಹೆಣ್ಣು ಮಕ್ಕಳನ್ನ ಬೀದಿಗೆ ತಂದು ಹರಾಜಾಗ್ತಾರೆ. ತಮ್ಮ ಧಾರ್ಮಿಕ ನಂಬಿಕೆ, ನಮ್ಮ ಶ್ರದ್ಧಾ ಕೇಂದ್ರ ಅಂತ ಧರ್ಮಕ್ಷೇತ್ರದ ಪರ ನಿಂತ ತಪ್ಪಿಗೆ ಇನ್ಯಾವತ್ತೂ ಆ ಹೆಸರು ಹೇಳೋದಕ್ಕೂ ಬೆಚ್ಚಿ ಬೀಳ್ಬೇಕು, ಹಂಗೆ ಹೊರದು ಬುಕ್ ಬಿಡ್ತಾರೆ ಅವರು. ಹೆಣ್ಣಿಗೆ ನ್ಯಾಯ ಕೊಡಿಸೋರು ಮಾಡೋ ಕೆಲಸನ ಇದು, ಬಳಸೋ ಭಾಷೆನ ಇದು. ಒಂದು ವಿಷಯ ಗೊತ್ತಾ, ಈ ಥರದ್ದೊಂದು ಪ್ರೊಪಗಂಡ ಮಾಡೋದಕ್ಕೆ, dharmasthala ದ ವಿರುದ್ಧ ಒಂದು ನರೇಷನ್ ಕ್ರಿಯೇಟ್ ಮಾಡೋದಕ್ಕೆ ಅಂತಾನೆ ಒಂದು ದೊಡ್ಡ ಟೀಮು ಫುಲ್ ಟೈಮ್ ಕೆಲಸ ಮಾಡ್ತಿದೆ, ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡ್ತಿದೆ. ಈ ಕೆಲಸಕ್ಕೆ ಪ್ರಗತಿಪರರು ಅಂತ ತಾವೇ ಬಿರುದು ಕೊಟ್ಕೊಂಡಿರೋ ಎಡಪಂಥೀಯ ತಲೆಗಳು ಟೊಂಕ ಕಟ್ಟಿ ನಿಂತಿದ್ದಾವೆ. ಒಂದಷ್ಟು ಎಡಬಿಡಂಗಿ ಡಿಜಿಟಲ್ ಮಾಧ್ಯಮಗಳು ಇವ್ರ ಜೊತೆ ಕೂಡಾವಳಿ ಮಾಡ್ಕೊಂಡಿದ್ದಾವೆ. ಯಾರೇ dharmasthala ದ ವಿಚಾರಕ್ಕೆ ಸೊಲ್ಲೆತ್ತಿದ್ರೆ ಸಾಕು, ಅಂಥವರ ಮೇಲೆ ವೈಯಕ್ತಿಕವಾಗಿ ದಾಳಿಗಿಳಿಯುತ್ತೆ ಈ ಟೀಮ್.
ಈ ಸೋಷಿಯಲ್ ಮೀಡಿಯಾದಲ್ಲಿ ವಿಕೃತಿ ಮಾಡೋದಕ್ಕೆ ಅಂತಾನೆ ಒಂದಷ್ಟು ಪರಮ ಅಸಹ್ಯ ಜಂತುಗಳಿದಾವೆ. ಶುದ್ಧ ಸೈಕೋ ಮನಸ್ಥಿತಿಯ ಅಶುದ್ಧ ಆತ್ಮಗಳು. ಯಾರ ವಿಚಾರಕ್ಕೆ ಬೇಕಾದ್ರೂ ಹೋಗ್ತಾರೆ, ಯಾವ ಭಾಷೆ ಬೇಕಾದ್ರೂ ಬಳಸ್ತಾರೆ. ನೈತಿಕತೆ ಅನ್ನೋದು ಇವ್ರ ಗುಂಪಿಗೆ ಸೇರಿದ ವಿಷಯ. ಅಂತ ಮನಸ್ಥಿತಿಯ ಮಾನಸಿಕ ರೋಗಿಗಳು ತಮ್ಗಿಡಿಸದೇ ಇರೋ ಯಾರ ವಿಚಾರದಲ್ಲಿ ಬೇಕಾದ್ರೂ, ಯಾರ ಕಮೆಂಟ್ ಬಾಕ್ಸ್ ಬೇಕಾದ್ರೂ ನುಗ್ತಾರೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಲೀಜು ಮಾಡ್ತಾರೆ. ಈ ವಿಕೃತ ಆತ್ಮಗಳಿಗೆ ಅಂತ ಒಂದು ಮುಖ ಇರಲ್ಲ, ಸರಿಯಾದ ಒಂದು ಹೆಸರಿರಲ್ಲ, ಒಂದು ಐಡಿ ಕೂಡ ಇರಲ್ಲ. ಹಿಂಗೆ ಮುಖಾಮುಖಿ ಇಲ್ಲದೆ ಇರೋ ಪರಮ ಅಸಹ್ಯ ವಿಕೃತ ಆತ್ಮಗಳು ಸೋಷಿಯಲ್ ಮೀಡಿಯಾದಲ್ಲಿ ಈ ಅಂತರ್ಪಿಶಾಚಿಗಳ ತರ ಅಲಿತಾನೇ ಇರ್ತವೆ. ಇವುಗಳ ಕೆಲಸನೇ ಕಂಡ್ ಕಂಡ್ ಕಡೆ ಕಾಲೆತ್ಬಿಟ್ಟು ಸುಸು ಮಾಡೋದು. ಹಿಂಗ್ ಗಲೀಜ್ ಮಾಡ್ಕೊಂಡು ತಿರುಗೋ ಈ ವಲಸು ನಾಯಿಗಳ ಒಂದು ದೊಡ್ಡ ಹಿಂಡನ್ನೇ ಈ Dharmasthala ವಿರೋಧಿ ಗ್ಯಾಂಗು ಬ್ರೆಡ್ಡು ಬಿಸ್ಕತ್ತು ಹಾಕೊಂಡು ಸಾಕೊಂಡಿದೆ. ಯಾರಾದ್ರೂ dharmasthala ದ ಪರ ಪೋಸ್ಟ್ ಹಾಕಿದ್ರೆ ಸಾಕು, ಈ ಹುಚ್ಚು ನಾಯಿಗಳ ಹಿಂಡು ಅಟ್ಟಿಸ್ಕೊಂಡು ಬರುತ್ತೆ, ಬಾಯಿಗೆ ಬಂದು ಬೊಗಳುತ್ತೆ, ಕಮೆಂಟ್ ಬಾಕ್ಸ್ ಅಲ್ಲಿ ಗಲೀಜ್ ಮಾಡಿ ಅದರಲ್ಲಿ ಬಿದ್ದು ಒದ್ದಾಡಿ ಎದ್ದು ಹೊರಟೋಗುತ್ತೆ. ಪಾಪ ಈ dharmasthala ದ ಪರವಾಗಿ ಮಾತಾಡಿದವ್ರಿಗೆ ನಾವ್ ಯಾಕಾದ್ರೂ ಮಾತಾಡಿದ್ವು ಅನಿಸ್ಬಿಡ್ಬೇಕು. ಇವರ ಈ ಹಲ್ಕಟ್ ತಂತ್ರಕ್ಕೆ ಎದುರ್ಕೊಂಡು ತುಂಬಾ ಜನ ಮಾತಾಡೋದಕ್ಕೆ ಧೈರ್ಯ ಮಾಡಲ್ಲ. ಇದನ್ನ ಅವುಗಳು ಓಪನ್ ಆಗಿ ಹೇಳ್ಕೊಳ್ತವೆ. dharmasthala ದ ವಿಚಾರದಲ್ಲಿ ನಾವು ಮೂರು ಬಿಟ್ಟು ನಿಂತ್ಬಿಟ್ಟಿದೀವಿ, dharmasthala ದ ಪರ ಮಾತಾಡೋರನ್ನ ಪರ್ಸನಲ್ ಆಗೇ ಟಾರ್ಗೆಟ್ ಮಾಡ್ತೀವಿ ಅಂದ್ಕೊಂಡು ಹಿಂಗೆ ಧರ್ಮದ ಪರ ನಿಲ್ತೀವಿ ಅಂತ ಬರೋರು ಇವರ ವಲಸೆ ಮಾತುಗಳನ್ನ ಕೇಳೋದಕ್ಕೆ, ಇವರನ್ನ ಫೇಸ್ ಮಾಡೋದಕ್ಕೆ ಪ್ರಿಪೇರ್ ಆಗಿನೇ ಬರಬೇಕು. ನೀವು ಸುಮ್ಮನೆ ಗಮನಿಸಿ ನೋಡಿ, Dharmasthala ಪರವಾಗಿ ಮಾತಾಡೋ ವಿಡಿಯೋಗಳು ವೈರಲ್ ಆಗಲ್ಲ, ಜಾಸ್ತಿ ವ್ಯೂಸ್ ಕೂಡ ಆಗಲ್ಲ. ಅದೇ Dharmasthala ವಿರೋಧಿಗಳು ಹರ್ಕೊಂಡು ಮಾಡೋ ವಿಡಿಯೋಗಳು ಸಿಕ್ಕಾಬಟ್ಟೆ ವೈರಲ್ ಆಗ್ತವೆ, ಮಿಲಿಯನ್ಸ್ ಮಿಲಿಯನ್ಸ್ ವ್ಯೂಸ್ ಕೂಡ ಆಗ್ತವೆ. ಇದ್ರ ಹಿಂದೆ ಕೂಡ ಈ ಕಚಡ ಟೀಮ್ ಹೆಂಗೆಲ್ಲ ವರ್ಕ್ ಮಾಡುತ್ತೆ ಗೊತ್ತಾ? Dharmasthala ದ ಪರವಾದ ವಾದಗಳಿಗೆ, ವಿಚಾರಗಳಿಗೆ, ವಿಡಿಯೋಗಳಿಗೆ ದುಡ್ಡು ಕೊಟ್ಟು ಕಮೆಂಟ್ ಹಾಕ್ಸೋದು, ದುಡ್ಡು ಕೊಟ್ಟು ರಿಪೋರ್ಟ್ ಮಾಡಿಸೋದು, ಈ ಸತ್ಯಗಳು, ವಾಸ್ತವ ಸಂಗತಿಗಳು ಜನರನ್ನ ರೀಚ್ ಆಗದೆ ಇರೋದಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡೋದು. ಹಾಗೆ ಇವರ ಬಂಡವಾದಗಳನ್ನ, Dharmasthala ವಿರೋಧಿ ವಿಡಿಯೋಗಳನ್ನ, ಸುಳ್ಳು ಪ್ರಪೋಗ್ಯಾಂಡಗಳನ್ನ ಸಾವಿರಾರು ಪೇಜ್ಗಳಲ್ಲಿ ಶೇರ್ ಮಾಡಿಸೋದು, ವೈರಲ್ ಮಾಡಿಸೋದು, ಜನರನ್ನ ನಂಬಿಸೋದು, ಅದಕ್ಕೆ ಅಂತ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡೋದು. ಇವರ ಎಡೆಬಿಡಂಗಿ ವಿಚಾರಗಳು ಜನರನ್ನ ಜಾಸ್ತಿ ಜಾಸ್ತಿ ರೀಚ್ ಆಗಬೇಕು. ಪದೇ ಪದೇ ಜನ ಇವ್ರ ಸುಳ್ಳುಗಳನ್ನ ಕೇಳ್ತಿದ್ರೆ ಅದನ್ನೇ ಸತ್ಯ ಅಂತ ನಂಬ್ಕೊಳ್ತಾರೆ ಅನ್ನೋದು ಇವ್ರ ಭ್ರಮೆ. ಇದೇ ಕೆಲಸನ ಇವರು ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಈ ತಿರ್ಬೋಗಿಗಳು ಏನೇ ಸಂಚು ಮಾಡಿದ್ರು ಸತ್ಯನ ಎಷ್ಟು ದಿನ ಕಟ್ಟಾಕ್ಬೋದು? ಈ ವಿಡಿಯೋಗೂ ಕೂಡ ಒಂದಷ್ಟು ಅಳಸಲು ಕಮೆಂಟ್ ಹಾಕೋ ಕೊಳಕು ಮಂಡಲಗಳಿಗೆ ನಾನು ಹೇಳೋದಿಷ್ಟೇ, ರೆಸ್ಟ್ ಇನ್ ಪೀಸ್.